ಎಸ್, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಶುಭ ಮುಂಜಾನೆ. ತಾಂತ್ರಿಕ ದೋಷಗಳಿಂದಾಗಿ ಒಂದು 5 ನಿಮಿಷ ತಡ ಆಯಿತು, ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೇವೆ. Thought for the day. ಪುಸ್ತಕಗಳು ಮತ್ತು ಪೋಷಕರ ಮಾತುಗಳು ಜೀವನದಲ್ಲಿ ಎಂದಿಗೂ ನಿಮ್ಮನ್ನು ದಾರಿ ತಪ್ಪಿಸೋದಿಲ್ಲ. ನೋಡಿರಿ, ಒಳ್ಳೆಯ ಪುಸ್ತಕಗಳು ಮತ್ತು ಪೋಷಕರು ಹೇಳುವಂಥ ಬುದ್ಧಿ ಮಾತುಗಳು ಜೀವನದಲ್ಲಿ ಯಾವತ್ತಿಗೂ ನಮ್ಮ ದಾರಿ ತಪ್ಪಿಸೋದಿಲ್ಲ. ಅದಕ್ಕೆ ನಾವು ಯಾವಾಗಲೂ ಪುಸ್ತಕಗಳನ್ನ ಸಂಗಾತಿಯನ್ನಾಗಿ ಮಾಡ್ಕೋಬೇಕು. ಸದಾಕಾಲ ಪುಸ್ತಕವನ್ನು ಓದಬೇಕು ಮತ್ತು ಪೋಷಕರು ಹೇಳಿದಂಥ ಕಿವಿ ಮಾತುಗಳಿಗೆ ನಾವು ಧ್ವನಿಯಾಗಿ ಅವ್ರು ಹೇಳಿದಂಥ ಮಾತನ್ನು ಪಾಲಿಸ್ಬೇಕು. ಓದ್ಕೊಂತ ಕೂಡ ಅಂತೇಳಿದ್ರೆ ಓದಬೇಕು, ಹೋಮ್ವರ್ಕ್ ಮಾಡೋದ್ರೆ ಮಾಡಬೇಕು. ಅವ್ರು ಹೇಳಿದ ಮಾತನ್ನು ಕೇಳೋದ್ರಿಂದ ಎಷ್ಟೋ ಅನಾಹುತಗಳಿಂದ ತಪ್ಪಿಸ್ಕೋಬೋದು ನೀವು. ಹಾಗಾಗಿ ಈ ಪುಸ್ತಕಗಳು ಅಂತಂದರೆ ಈಗ ಸದ್ಯಕ್ಕೆ ನಿಮಗೆ NMMS ಪುಸ್ತಕ ಅಂತಲೇ ಅರ್ಥ. NMMS ಪರೀಕ್ಷೆ ಮುಗಿಯೋವರೆಗೂ NMMS ಪುಸ್ತಕಗಳನ್ನ ನಿಮ್ಮ ಅತಿಯಾದ ಒಂದು ಫ್ರೆಂಡ್ ಥರ ಮಾಡ್ಕೋಬೇಕು. ಪುಸ್ತಕಗಳು ಮತ್ತು ಪೋಷಕರ ಮಾತುಗಳು ನಿಮ್ಮನ್ನ ದಾರಿ ತಪ್ಪಿಸೋದಿಲ್ಲ, ಜೊತೆಗೆ ದಾರಿಯನ್ನು ಮುಟ್ಟಿಸ್ತವೆ, ಗುರಿಯನ್ನು ಮುಟ್ಟಿಸ್ತವೆ. ಅದಕ್ಕೆ ನೀವು ಹೆಚ್ಚು ಪುಸ್ತಕಗಳ ಸಂಗಾತಿಗಳಾಗ್ರಿ, ಗುರು ಹಿರಿಯರ ಮಾತುಗಳನ್ನು ಕೇಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ರಾಜ್ಯಮಟ್ಟದ NMMS ಪರೀಕ್ಷೆ 2016 PAPER-2 SAT ಗಣಿತ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ದೀವಿ. ಈಗಾಗಲೇ 71ರಿಂದ 80 ಮೊದಲ 10 ಪ್ರಶ್ನೆ ಬಿಡಿಸಿದ್ವಿ. ಇವತ್ತು ನಂತರದ 10 ಪ್ರಶ್ನೆಗಳನ್ನ ಬಿಡಿಸೋಣ. 81ನೇ ಪ್ರಶ್ನೆ, x square minus 2y plus xy minus 4ರ ಅಪವರ್ತನಗಳು ಯಾವ ಇವು ಅಪವರ್ತನಗಳು ಅಂದರೆ ಈ ಎರಡು ಮಲ್ಟಿಪ್ಲೈ ಮಾಡಿದ್ರೆ ಇದು ಬರ್ಬೇಕದು, ಅಂದ್ರೆ ಕರೆಕ್ಟ್ ಅದು. ಈಗ ಫಸ್ಟ್ ಒಂದು ತೊಗೊಂಡು ಹೋಗ್ತಾನೆ ನಾನು, x minus 2 into x plus 2 plus y. ಇದನ್ನು ಗುಂಪು ಮಾಡಿ ಅಪವರ್ತಿಸಿದ್ರು ಬರ್ತೈತಿ ನೋಡಿ. ಇಲ್ಲಿ ನಾನೇನು ಮಾಡ್ತೇನೆ, ಎಕ್ಸ್ದಿಂದ ಒಂದು ಕಂಪ್ಲೀಟ್ ಇದಕ್ಕೆ ಗುಣಿಸ್ತಾನೆ. ಅಂದರೆ x into x plus 2 plus y. Next minus 2ದಿಂದ ಏನು ಮಾಡ್ತಾನೆ, ಪೂರ್ತಿ ಈ ಬ್ರಾಕೆಟ್ಗೆ ಗುಣಿಸ್ತಾನೆ, x plus 2 plus y. ಈ ಥರ ಗುಣಿಸೋ ರೂಪದ ಬರ್ಕೊಂಡಿದ್ದೀನಿ, ಗುಣಿಸ್ತಾನೆ ಈಗ. X into x x square plus into plus plus x into 2 2x plus into plus plus x into y x y. ಅದೇ ಥರ ಈ ಬ್ರಾಕೆಟ್ ಒಳಗಿನ ಪದಕ್ಕೆ ಹೊರಗಿನ ಪದದಿಂದ ಗುಣಿಸ್ಬೇಕು. Minus into plus minus 2 into x 2x minus into plus minus ಎರಡನೇ ನಾಲ್ಕು, minus into plus minus, two into y two y. Simplify ಮಾಡಿದ್ರೆ ಏನಾಯ್ತು ನೋಡಿದ್ರೆ, ಸುಲಭೀಕರಿಸಿದ್ರೆ ಯಾವ ಕ್ಯಾನ್ಸಲ್ ಆಗ್ತದೆ ನೋಡ್ರಿ. Plus two x minus two x cancel, x square ಉಳಿತು. ನೆಕ್ಸ್ಟ್ ಮೈನಸ್ ಟೂ ವೈ ಉಳ್ದೈತಿ, ನೆಕ್ಸ್ಟ್ ಪ್ಲಸ್ ಎಕ್ಸ್ ವೈ ಉಳ್ದೈತಿ, ಮೈನಸ್ ಫೋರ್ ಉಳ್ದೈತಿ. ನೋಡ್ರಿ, ಇಲ್ಲಿ ಏನೈತಲ್ಲ ಅದ ಬಂತಿಲ್ಲಿ. ಅಂದ್ರೆ ಇವು ಎರಡು ಅಪವರ್ತನ ಕರೆಕ್ಟ್ ಅದ ಅಂತ. ಯಾವ ಎರಡು ಅಪವರ್ತನ ತಗೋತಾ ಅದನ್ನು ಮಲ್ಟಿಪ್ಲೈ ಮಾಡಿದ್ರೆ ಈ ಬೀಜೋಕ್ತಿ ಬರ್ಬೇಕಿದು. ಸೊ ಹಾಗಾಗಿ ಆಪ್ಷನ್ 1 ಕೂಡ ಕರೆಕ್ಟ್. ನೀವು ಗುಂಪು ಮಾಡಿ ಅಪವರ್ತಿಸಿದ್ರೆ ಇದೇ ಥರ ಬರ್ತೈತಿ. ನೆಕ್ಸ್ಟ್ ಕ್ವಶನ್ 82ನೇದು ನೋಡಿ. ಹೇಳಿಕೆ ರೂಪದ ಸಮಸ್ಯೆಗಳು ಭಾಳ ಈಜಿ ಇರ್ತಾವೆ, ನೀವು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆಗಿಂತ 9 ಹೆಚ್ಚಾಗಿದೆ ಮತ್ತು ಅವುಗಳ ಮೊತ್ತವು 81 ಆಗಿದೆ. ಹಾಗಾದರೆ ಆ ಸಂಖ್ಯೆಗಳು, two numbers such that one of them exceeds the other by 9 and their sum is 81, then those numbers are. First ಒಂದು ಸಂಖ್ಯೆ ನೀವು ಎಕ್ಸ್ ಅಂತ ತಗೋಬೇಕು. ಹಾಂ, ಒಂದು ಸಂಖ್ಯೆ ಎಕ್ಸ್ ಆಗಿರಲಿ. Let one number is x. X ಅಂತ ತಗೊಂಡ್ರೆ ಈಗ ಇನ್ನೊಂದು ಸಂಖ್ಯೆ ಏನಾಗುತ್ತೆ ಆವಾಗ? ಇನ್ನೊಂದು ಸಂಖ್ಯೆ, ಅನದರ್ ನಂಬರ್, ಇನ್ನೊಂದು ಸಂಖ್ಯೆಗಿಂತ 9 ಹೆಚ್ಚಾಗೈತೆ ಅಂತ. ಇದಕ್ಕಿಂತ 9 ಹೆಚ್ಚಂದ್ರೆ ಎಕ್ಸ್ ಪ್ಲಸ್ 9 ಆಗ್ತೈತಿ. ನೋಡ್ರಿ ಹೆಂಗಾಗತ್ತ. ಈಗ ಒಂದು ಸಂಖ್ಯೆ ಎಕ್ಸ್ ಅಂತ ತಗೊಂಡಿದೀವಿ, ಇನ್ನೊಂದು ಸಂಖ್ಯೆ 9 ಹೆಚ್ಚಾಗಿದೆ, ಈ ಸಂಖ್ಯೆಗಿಂತ 9 ಹೆಚ್ಚಾಗೈತೆ ಅಂತ. ಹೆಚ್ಚಾಗೈತೆ ಅಂದ್ರೆ ಕೂಡಿಸ್ಬೇಕು, ಪ್ಲಸ್ 9. ಈಗ ದತ್ತ ಹೇಳಿಕೆ ಪ್ರಕಾರ ಸಮೀಕರಣ ಏನಾಗುತ್ತೆ ನೋಡ್ರಿ. ಅವುಗಳ ಮೊತ್ತ 81 ಅಂತ ಹೇಳ್ಯಾರ. ಒಂದನೇ ಸಂಖ್ಯೆ ಪ್ಲಸ್ ಎರಡನೇ ಸಂಖ್ಯೆ ಮೊತ್ತ ಅಂದ್ರೆ ಕೂಡಿಸ್ಬೇಕು. ಈ ಕೂಡಿಸಿದ್ರೆ ಎಷ್ಟಾಗಬೇಕು? 81 ಆಗ್ಬೇಕು. ಎಕ್ಸ್ ಎಕ್ಸ್ ಟು ಎಕ್ಸ್, ಈ 9 ಈ ಕಡೆ ಕಳಿಸಿದ್ರೆ ಮೈನಸ್ 9 ಆಯ್ತು. 81 9 ಕಳೆದ್ರೆ 72. ಎಕ್ಸ್ ಜೊತೆ 2 ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಎರಡ ಒಂದಲೇ ಎರಡು ಮೂವತ್ತಾರಲೆ, ಎಕ್ಸ್ ಬೆಲೆ 36. ಅಂದ್ರೆ ಒಂದು ಸಂಖ್ಯೆ 36, ಇನ್ನೊಂದು ಸಂಖ್ಯೆ ಏನಾಗುತ್ತೆ ಹಾಗಾದ್ರೆ? ಅದಕ್ಕಿಂತ 9 ಜಾಸ್ತಿ, ಅನದರ್ ನಂಬರ್ ಅಂದರೆ ಎಕ್ಸ್ ಪ್ಲಸ್ 9. ಎಕ್ಸ್ ಅಂದ್ರೆ 36 ಪ್ಲಸ್ 9 ಅಂದ್ರೆ 45. ಹಾಗಾಗಿ ಆ ನಂಬರ್ಸ್ ಯಾವ್ಯಾವು? 36 ಮತ್ತು 45 ಎರಡು ಸೇರಿದ್ರೆ 81 ಆಗುತ್ತೆ. ಒಂದು ಒಂದು ಇನ್ನೊಂದಕ್ಕಿಂತ 9 ಹೆಚ್ಚಿಗೆ ಆಗೈತೆ, ಕರೆಕ್ಟ್ ಐತಿ. ಯಾವ್ಯಾವ ಹಾಗಾದ್ರೆ? 36, 45. Option 3 correct. 82, option 3.
Yes, next question. ಇದು ಘಾತಾಂಕ ನಿಯಮಗಳು ನಿಮಗೆ ಗೊತ್ತಿದ್ರೆ ಈಜಿ ಗೊತ್ತಾಗ್ತೈತಿ ಕ್ವಶನ್. ಯಾವ ಥರ ಕೊಟ್ಟಿದಾರ? 10 raise to 150 divided by 10 raise to 146 ರ ಬೆಲೆ ಕೇಳಿದ್ದಾರೆ. ನಮಗೆ ಒಂದು ಫಾರ್ಮುಲಾ ಏನು ಗೊತ್ತೈತಿ? ಲಾ ಆಫ್ ಇಂಡೈಸಸ್, ಘಾತಾಂಕದ ನಿಯಮ, a raise to m upon a raise to n ಇದ್ರೆ ಇದನ್ನು ನಾವು a raise to m minus n ಅಂತ ಬರಿತೇವೆ ಈ ಥರ. ಇದು ಕೂಡ ಹಾಗೆ ಐತಿ ನೋಡ್ರಿ. ಹೆಂಗೈತಿ? 10 raise to 150, ಇದನ್ನ ಭಾಗಾಕಾರ ರೂಪದಾಗ ಬರೆದ್ರೆ 10 raise to 146 ಆಗುತ್ತೆ. 10 raise to 150 divide by 10 raise to 146 ಅಂದ್ರೆ ಈ ಥರ ಬರ್ಕೊಂಡ್ವಿ. ಇದು ನಮಗೆ a raise to m upon a raise to n ಥರ ಕಾಣಾಕತ್ತೈತಿ. ಅಕಾರ್ಡಿಂಗ್ ಟು ಫಾರ್ಮುಲಾ, ಎ ಇದ್ದಲ್ಲಿ 10, ಎಮ್ ಅಂದ್ರೆ 150, ಮುಂದೆ ಮೈನಸ್ ಇದ್ದಲ್ಲಿ ಮೈನಸ್, ಎನ್ ಅಂದ್ರೆ 146. ಎಷ್ಟಾಯ್ತದ ಉತ್ತರ? 10 ರೇಸ್ ಟು 150ರ 140 ಕಳೆದ್ರೆ 10 raise to 4. But ಇಲ್ಲಿ 10 raise to 4 answer ಇಲ್ಲ. ಸೊ ಹಾಗಾಗಿ ನಾನು ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ಏನಾಗ್ತೈತಿ? ನಾಲ್ಕು, 10 ರೇಸ್ ಟು 4 ಅಂದ್ರೆ ನಾಲ್ಕು ಸೊನ್ನೆ ಅಂತ ಅರ್ಥ. ನಾಲ್ಕು ಸೊನ್ನೆ ಬರ್ಕೊಂಬಿಡೋಣ. ಅಂದ್ರೆ 10,000 ಆಯ್ತು. 10,000 ಆಪ್ಷನ್ ಐತೆ ನೋಡ್ರಿ. ಯಾವುದು? ಆಪ್ಷನ್ 2 ಐತೆ ನೋಡ್ರಿ, 10,000. ಸೊ ಹಾಗಾಗಿ option 2 is the right answer. ಈ ಥರ ಮಾಡೋದು. ಹಾಗೆ ಘಾತಾಂಕದ ಐದು ನಿಯಮ ಗೊತ್ತಿರಬೇಕು. 10,000. Yes, next question. Question number 84. ನೋಡ್ರಿ, ಇಲ್ಲಿ ಏನು ಕೊಟ್ಟಿದಾರ? ಒಂದು ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತೈತಿ. ಈ ಕಡೆ ಇಲ್ಲೊಂದು ಕಿರಣ ಐತಿ. ಇದು 90 ಡಿಗ್ರಿ, 4x X. ಕೊಟ್ಟಿರೋ ಚಿತ್ರದಲ್ಲಿ ಎಕ್ಸ್ನ ಬೆಲೆ ಕೇಳಿದ್ದಾರೆ. ನಮಗೆ ಗೊತ್ತಿರಬೇಕು ಏನಂದ್ರೆ, ಯಾವುದೇ ಒಂದು ಸರಳ ರೇಖೆ ಮೇಲಿರುವ ಪೂರ್ತಿ ಕೋನ ಸರಳ ಕೋನ ಆಗಿರ್ತೈತಿ. ಅಂದ್ರೆ ಇವು ಎಷ್ಟರ ಕೋನ ಇರಲಿ, ಒಂದು ಸರಳ ರೇಖೆ ಮೇಲೆ ಅಷ್ಟು ಕೂಡಿಸಿ 180 ಆಗ್ಬೇಕು. ಅದಕ್ಕೆ ನಾನೇನು ಮಾಡ್ತೇನೆ ಇವಾಗ?
ಹಾಂ, 90 degree plus 4x plus x is equal to 180 degree. ನೋಡ್ರಿ ಹೆಂಗೆ ಬರ್ಕೋತಾನೆ. ಹಿಂಗ್ಯಾಕೆ ಬರ್ದಿ ನಾವು? ಒಂದು ಸರಳ ರೇಖೆ ಮೇಲಿರುವ ಎಲ್ಲ ಕೋನಗಳ ಮೊತ್ತ ಸರಳ ಕೋನ ಆಗಿರ್ತದೆ, 180 ಡಿಗ್ರಿ. ಎಸ್, ಈ 4x 1x 5x ಆಯ್ತು, 180 ಡಿಗ್ರಿ. ಈ ಪ್ಲಸ್ 90 ಡಿಗ್ರಿ ಈ ಕಡೆ ತೊಗೊಂಡ್ರೆ ಮೈನಸ್ 90 ಡಿಗ್ರಿ. 180ರ 90 ಕಳೆದ್ರೆ 90 ಉಳಿತೈತಿ. ಎಕ್ಸ್ ಜೊತೆ 5 ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಐದಂದ್ಲೆ ಐದು ಹದಿನೆಂಟ್ಲೆ, ಎಕ್ಸ್ is equal to 18 degree. ನೋಡಿರಿ, ಇಲ್ಲಿ ಎಕ್ಸ್ ಇದ್ದಲ್ಲಿ 18 ಇಟ್ಟರೆ 18 ನಾಲ್ಕಲ್ಲಿ 72, 18, ಇದು ಕೂಡ 90 ಆಗುತ್ತೆ, ಕರೆಕ್ಟ್ ಆಗುತ್ತೆ ಅವಾಗ. ಸರಿ ಉತ್ತರ 18 degree, option 2 18 degree ಸರಿಯಾದ ಉತ್ತರ. ಈ ಥರ ಮಾಡೋದು. Next question, question number 85. ಇಲ್ಲಿ ಕೂಡ ಎರಡು ಸರಳ ರೇಖೆಗಳನ್ನ ಒಂದು ಛೇದಕ ರೇಖೆ ಛೇದಿಸಿದಾಗ ನೋಡಿ, ಇಲ್ಲಿ ಪರ್ಟಿಕ್ಯುಲರ್ ಆಗಿ ಏನು ಹೇಳಿದಾರೆ, ಕೆ ಅನ್ನೋದೊಂದು ಸರಳ ರೇಖೆ, ಎಂ ಅನ್ನೋದೊಂದು ಸರಳ ರೇಖೆ ಪರಸ್ಪರ ಸಮಾಂತರದ ಅಂತ ಹೇಳಿದಾರೆ, ಪ್ಯಾರಲಲ್. ಕೆ ರೇಖೆ ಎಂ ರೇಖೆಗೆ ಸಮನಾದಂತರ ಅಂದ್ರೆ ಈಕ್ವಲ್ ಡಿಸ್ಟೆನ್ಸ್ ಐತಿ, ಈಕ್ವಲ್ ಡಿಸ್ಟೆನ್ಸ್ ಐತಿ. ಎಲ್ ಛೇದಕ ರೇಖೆ. ಈಗ ನಮಗೇನು ಗೊತ್ತಿರ್ಬೇಕು, ಒಂದು ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವ ಪಾರ್ಶ್ವಕೋನಗಳು ಮೊತ್ತ 180 ಡಿಗ್ರಿ ಇರ್ತೈತಿ. ಮತ್ತು ಎರಡು ಸರಳ ರೇಖೆಗಳನ್ನ, ಎರಡು ಸಮಾಂತರ ರೇಖೆಗಳನ್ನ ಒಂದು ಛೇದಕ ರೇಖೆ ಛೇದಿಸಿದಾಗ ಉಂಟಾಗುವ ಪರ್ಯಾಯ ಕೋನಗಳು ಹಿಂಗೆ ಜೆಡ್ ಆಕಾರದಾಗ ಇರ್ತಾವಲ್ಲ, ಪರ್ಯಾಯ ಕೋನಗಳು ಸಮ ಇರ್ತಾವೆ. ಸೊ ಹಾಗಾಗಿ ಇದು ಎಷ್ಟಾಗುತ್ತೆ ಅವಾಗದು ಎ ಪ್ಲಸ್ 15 ಆಕತ್ತಿದೆ. ನೋಡಿ, ಇದು ಯಾಕೆ ಎ ಪ್ಲಸ್ 15 ಆಕತಿ? ಇದು ಪರ್ಯಾಯ ಕೋನಗಳು ಎರಡು ಸಮ ಇರ್ತಾವೆ. ಇವಾಗ ಇದು ಒಂದು ಸರಳ ರೇಖೆ, ಇದು ಒಂದು ಕಿರಣ, ಉಂಟಾಗುವ ಪಾರ್ಶ್ವಕೋನ ಮತ್ತು 180 ಡಿಗ್ರಿ ಇರುತ್ತೆ. ಈ ಎರಡು ಕೂಡಿಸಿದ್ರೆ 180 ಆಗುತ್ತೆ. ಅದನ್ನು ಹೆಂಗೆ ತಗೋಬೇಕು ನಾವು? 2a plus 15 plus a plus 15 is equal to 180 degree. ನೋಡ್ರಿ ಹೆಂಗೆ ಬರ್ಕೊಂಡಾನ. ಈ ಒಂದು ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವ ಪಾರ್ಶ್ವಕೋನ ಮತ್ತು 180 ಡಿಗ್ರಿ ಇರ್ತೈತಿ. ಇದು 2a 1a 3a ಆಯ್ತು, 15 15 30 ಆಯ್ತು. ಈ 30 ಡಿಗ್ರಿಯನ್ನು ಬಲಗಡೆ ಕಳ್ಸೋಣ, ಮೈನಸ್ ಆಗ್ತೈತಿ, ಮೈನಸ್ 30. ಈ ಕಡೆ 3a ಉಳ್ದೈತಿ. 180 30 ಕಳೆದ್ರೆ 150. ಎ ಜೊತೆ 3 ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಮೂರೊಂದಲೇ ಮೂರ ಐಲೆ 15, ಅಂದ್ರೆ ಎ ಬೆಲೆ 50 ಡಿಗ್ರಿ, ಎ ಬೆಲೆ 50 ಡಿಗ್ರಿ.
ಎಸ್, ಎ ಬೆಲೆ 50 ಡಿಗ್ರಿ. ಸರಿ ಉತ್ತರ ಯಾವ್ದು ಹಾಗಾದ್ರೆ? Option 4, option 4, 50 degree. ಈ ಥರ ಮಾಡ್ಬೇಕು ನೀವು. ನೆಕ್ಸ್ಟ್ ಕ್ವಶನ್ 86ನೇದು. ಎಸ್, ಇಲ್ಲಿ ಒಂದು ತ್ರಿಭುಜದ ಒಂದು ಬಾಹುವನ್ನು ವೃದ್ಧಿಸಿದ ಹೊರಕೋನ ಉಂಟಾಗೈತಿ. ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನಂದ್ರೆ ನೋಡಿ, ಇಲ್ಲೊಂದು ಗೆರೆ ಎಳೆದಿದ್ದಾರೆ, ಇಲ್ಲೊಂದು ಗೆರೆ ಎಳೆದಿದ್ದಾರೆ. ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸ್ಬೇಕು ಸಿಂಬಾಲಿಕಲಿ. ಇಲ್ಲಿ ಒಂದು ಗೆರೆ ಎಳೆದಾರೆ, ಇಲ್ಲಿ ಒಂದು ಗೆರೆ ಎಳೆದಾರೆ ಅಂದ್ರೆ ಏನರ್ಥ? ಇವು ಎರಡು ಬಾಹು ಸಮ ಅದಾವ ಅಂತ ಅರ್ಥ. ಹಾಗಾಗಿ ಸಮಬಾಹುಗಳಿಗೆ ಅಭಿಮುಖವಾಗಿರೋ ಕೋನಗಳು ಕೂಡ ಸಮ ಇರ್ತಾವೆ. ನೋಡಿ, ಇವು ಎರಡು ಬಾಹು ಸಮ ಅದಾವ ಅಂದ್ರೆ ಇವಕ್ಕೆ ಎದುರು ಬದರಿರುವ ಕೋನನ ಸಮ ಆಗ್ತಾವೆ. ಅಂದ್ರೆ ಏನು ಬರಿಬೋದು ನಾವು? ತ್ರಿಭುಜ ABC ಒಳಗೆ cone A is equal to cone C ಆಗ್ತತಿ. ನೋಡ್ರಿ, ವಿಚಾರ ಮಾಡ್ರಿ, ಯಾಕಂದ್ರೆ AB is equal to BC ಐತಿ. ನೋಡ್ರಿ, ಎ ಬಿಗೆ BC ಸಮ ಇರೋದ್ರಿಂದ ಈ ಎರಡು ಕೋನ ಸಮಕ್ಕ, ಇದು 36, ಇದು 30 ಆಗುತ್ತೆ. Is equal to 30 degree ಅಂತ ಬರೆದ್ರೆ ನೋಡ್ರಿ, cone A is equal to cone C is equal to 30 degree. ಈಗ ನಾವು ಬಿ ಕೋನ ಕಂಡುಹಿಡಿಯೋಣ. ಅಂದ್ರೆ ಯಾವುದೇ ಒಂದು ತ್ರಿಭುಜದಲ್ಲಿ ಮೂರು ಕೋನ ಕೂಡಿಸಿದ್ರೆ ಎಷ್ಟು ಆಗ್ತತಿ? 180 ಡಿಗ್ರಿ ಆಕತಿ, 180 ಡಿಗ್ರಿ. ಈಗ ನಮಗೆ ಕೋನ್ ಎ ಗೊತ್ತೈತಿ 30 ಡಿಗ್ರಿ, ಕೋನ್ ಬಿ ಕಂಡುಹಿಡಿಬೇಕು. ಕೋನ್ ಸಿ ಗೊತ್ತೈತಿ, ಅದು 30 ಡಿಗ್ರಿ. 30 30 60, cone B plus 60 is equal to 180 degree. 60 degree ಈ ಕಡೆ ಕಳ್ಸೋಣ, ಏನಾಗ್ತೈತಿ? ಮೈನಸ್ 60 ಆಗ್ತೈತಿ. ಅಂದ್ರೆ ಕೋನ್ ಬಿ ಬೆಲೆ ಸಿಗ್ತೀವಿ ನಮಗೆ. Cone B is equal to 120 degree. ಇದು 120 ಆಯ್ತು. ಇವಾಗಿದು ಇದ್ರ ಬಾಜು ಇರೋ ಕೋನ ಕೇಳ್ಯಾರ ಅವ್ರು ಎಕ್ಸ್. ನೋಡಿ, ಒಂದು ಸರಳ ರೇಖೆ ಒಂದು ಕಿರಣ ಉಂಟಾಗುವ ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ ಇರ್ತೈತೆ. ಅದನ್ನ ಹೆಂಗೆ ಬರಿಬೋದು ನೋಡಿ, ಹೆಂಗೆ ಬರ್ತೇನೆ ನಾನು? X plus 120 is equal to 180. ನೋಡ್ರಿ, ಈ ಕೋನ ಈ ಕೋನ ಕೂಡಿಸಿ 180 ಆಗ್ಬೇಕು. ಯಾಕಂದ್ರೆ ಸರಳ ಯುಗ್ಮ ಆಕತಿ. ಒಂದು ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವ ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ ಆಗಿರ್ತೈತಿ. ಅದಕ್ಕೆ x plus 120 is equal to 180. X is equal to 180, ಈ ಪ್ಲಸ್ 120 ಈ ಕಡೆ ಬಂದ್ರೆ ಮೈನಸ್ 120. X is equal to 180ರ 120 ಕಳೆದ್ರೆ 60 ಡಿಗ್ರಿ. ಎಕ್ಸ್ ಬೆಲೆ 60 ಡಿಗ್ರಿ. ಈ ಥರ.
ಯಾವ್ದಾಗತ್ತೆ ಸರಿ ಉತ್ತರ ಹಾಗಾದ್ರೆ? ಆಪ್ಷನ್ 1, 60 ಡಿಗ್ರಿ ಸರಿಯಾದ ಉತ್ತರ. Yes, question number 87. ಇದು ಕೂಡ ಅದೇ ಥರ ಐತೆ. ಚಿತ್ರದಲ್ಲಿ ABM ಸರ್ವಸಮ ACM, ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ಎರಡು ತ್ರಿಭುಜ ಸರ್ವಸಮ ಅಂತ ಹೇಳಿದ್ದಾರೆ ನೋಡ್ರಿ. ABMಕ್ಕೆ ACM ಸರ್ವಸಮ ಐತಿ ಮತ್ತು ಇಲ್ಲಿ ಬಾಹು ಸಮ ಐತಿ ನೋಡ್ರಿ. ಎ ಬಿಗೆ ಎ ಸಿ ಸಮ ಅಂತೇಳಿ ಒಂದು ಸಿಂಬಾಲಿಕಲಿ ಹೇಳಿದ್ದಾರೆ. ಹಾಗಾಗಿ ನಾವು ನೇರವಾಗಿ ಕೋನ್ ಬಿಗೆ ಕೋನ್ ಸಿ ಸಮ ಆಗ್ತತಿ, ಅನುರೂಪ ಕೋನಗಳು ಅವರ ಹೇಳಿರೋದ್ರಿಂದ ಹೆಂಗೆ ಬರ್ಕೊಬಂದು ನಾವು ಅದ ABMಗೆ ACM ಸರ್ವಸಮ ಇರೋದ್ರಿಂದ ಈ ತ್ರಿಭುಜದ ಪ್ರತಿಯೊಂದು ಅಂಶ ಇದರ ಅನುರೂಪ ಅಂಶಕ್ಕೆ ಸಮ ಆಗ್ತತಿ. ಹಾಗಾಗಿ ನನಗೆ cone B is equal to cone C ಆಗ್ತತಿ ಅವ್ರು ಹೇಳಿರೋ ದತ್ತಾಂಶದ ಪ್ರಕಾರ, ಹೌದಾ? ಕೋನ್ ಬಿ ಅಂದ್ರೆ 37 ಡಿಗ್ರಿ, ಕೋನ್ ಸಿ ಅಂದ್ರೆ 2x plus 3. 37, ಈ ಪ್ಲಸ್ 3 ಈ ಕಡೆ ಬಂದ್ರೆ ಮೈನಸ್ 3, ಈ ಕಡೆ ಏನು ಉಳಿತು? 2x ಉಳಿತು. 37ರ 3 ಕಳೆದ್ರೆ 34, ಈ ಕಡೆ 2x. ಬಲಭಾಗ ಪೂರ್ತಿ ಎಡಭಾಗಕ್ಕೆ, ಎಡಭಾಗ ಪೂರ್ತಿ ಬಲಭಾಗ ತೊಗೊಂಡು ಏನು ವ್ಯತ್ಯಾಸ ಆಗೋದಿಲ್ಲ. ಎಕ್ಸ್ ಜೊತೆ 2 ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. 34 ಅಪಾನ್ 2 ಅಂದ್ರೆ 2 ಅಂದರೆ 2 17. X is equal to 17, x ಬೆಲೆ 17. ಹಾಗಾಗಿ ಎಕ್ಸ್ ಇದೆಲ್ಲ 17 ತುಂಬಬೇಕು. 17 34 3 37, ಇದು ಕೂಡ 37 ಆಗ್ತದೆ. ಹಾಗಾಗಿ option 3 17 degree is the right answer. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿರುವ ಪ್ರಶ್ನೆಗಳು ಸ್ವಲ್ಪ ಟೈಪ್ಸ್ ರಿಪೀಟ್ ಆಗ್ತವು, ಅದಕ್ಕೆ ಇವನು ಬಿಡಿಸೋದು ಭಾಳ ಇಂಪಾರ್ಟೆಂಟ್. ನೆಕ್ಸ್ಟ್ 88. ಕೊಟ್ಟಿರೋ ತ್ರಿಭುಜ ABCಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ. ನೋಡಿ ಇಲ್ಲಿ AC plus BC is less than AB ಅಂದ್ರೆ AC ಮತ್ತು BC ಎರಡು ಕೂಡಿಸಿದ್ರೆ ABಗಿಂತ ಚಿಕ್ಕದಂತಾಗತ್ತಾ, ತಪ್ಪಾಗತ್ತಾ? ನೋಡಿ, ಇದಕ್ಕೆ ಸಂಬಂಧಪಟ್ಟಂಥ ಸರಿಯಾದ ಹೇಳಿಕೆ ಯಾವುದಂದ್ರೆ ಯಾವುದೇ ಒಂದು ತ್ರಿಭುಜದಲ್ಲಿ ಯಾವುದೇ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ದೊಡ್ಡದಿರ್ತೈತಿ. ಅಂದರೆ ಈ ಬಾಹು ಈ ಬಾಹು ಕೂಡಿಸಿದ್ರೆ ಎಷ್ಟು ಬರ್ತೈತಲ್ಲ ಇದಕ್ಕಿಂತ ಜಾಸ್ತಿ ಇರ್ತೈತಿ, ಅಥವಾ ಇದನ್ನು ಕೂಡಿಸಿದ್ರೆ ಇದಕ್ಕಿಂತ ಜಾಸ್ತಿ ಇರ್ತೈತಿ. ಅದಕ್ಕೆ ಲಾಸ್ಟ್ ಒನ್ ಐತೆ ನೋಡಿ, ಫೋರ್ತ್ ಒನ್.
In any triangle, sum of the two sides, length of the sum of the two sides is always greater than another third side. ಅಂದ್ರೆ ಎರಡು ಬಾಹುಗಳ ಮೊತ್ತ ಎಷ್ಟು ಬರ್ತೈತಲ್ಲ, ಅದು ಮೂರನೇ ಬಾಹುಗಿಂತ ದೊಡ್ಡ ಜಾಸ್ತಿ ಇರ್ತೈತೆ, ಹೆಚ್ಚಿಗೆ ಇರ್ತೈತೆ ಅಂತ. Option 4 correct. Next question. ಇದು ಚತುರ್ಭುಜಕ್ಕೆ ಸಂಬಂಧಪಟ್ಟದ ಕ್ವಶನ್. ಒಂದು ಚತುರ್ಭುಜದ ಕೋನಗಳ ಅನುಪಾತ ಕೊಟ್ಟರೆ ನೀವೇನು ಮಾಡ್ಬೇಕಂದ್ರೆ ಇದನ್ನ ಒಂದು ಎಕ್ಸ್ ಒಂದನೇ ಕೋನ, ಎರಡು ಎಕ್ಸ್, ಮೂರು ಎಕ್ಸ್, ನಾಲ್ಕು ಎಕ್ಸ್, ನಾಲ್ಕು ಕೋನಗಳನ್ನ ಈ ಥರ ತಗೊಳ್ಳೋದು. ಒಂದು ಎಕ್ಸ್, ಎರಡು ಎಕ್ಸ್, ಮೂರು ಎಕ್ಸ್, ನಾಲ್ಕು ಎಕ್ಸ್. ಈಗ ಚತುರ್ಭುಜದ ನಾಲ್ಕು ಒಳಕೋನಗಳ ಮೊತ್ತ 360 ಡಿಗ್ರಿ ಅಂತ ಗೊತ್ತಾಯ್ತು ನಮಗೆ. ಹಂಗಾರೆ ಅಷ್ಟು ಕೂಡ್ಸೋಣ. X plus two X plus three X plus four X ಅಷ್ಟು ಕೂಡಿಸಿದ್ರೆ 360 ಡಿಗ್ರಿ ಆಗುತ್ತೆ. Sum of the interior angle of quadrilateral is 360 degree. ಎಷ್ಟಾಯ್ತು ಇವಾಗಿದು? ಒಂದು ಎಕ್ಸ್, ಎರಡು ಎಕ್ಸ್, ಮೂರು ಎಕ್ಸ್, ಮೂರು ಮೂರು ಆರು ನಾಲ್ಕು ಹತ್ತು ಎಕ್ಸ್ ಆಯ್ತಿದೆ. 10 X is equal to 360 degree. X ಜೊತೆ 10 ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. 360 ಅಪಾನ್ 10, ಸೊನ್ನೆ ಕ್ಯಾನ್ಸಲ್, ಎಕ್ಸ್ ಬೆಲೆ 36 ಬಂತು. ಅತಿ ಚಿಕ್ಕ ಕೋನ ಕೇಳಿದಾರೆ ಅವ್ರು. ಅತಿ ಚಿಕ್ಕ ಕೋನ ಅಂದ್ರೆ ಎಕ್ಸ್. ಟು ಎಕ್ಸ್ ಅಂದ್ರೆ ಇದಕ್ಕಿಂತ ಜಾಸ್ತಿ ಆಯ್ತು, ತ್ರೀ ಎಕ್ಸ್ ಅಂದ್ರೆ ಇದಕ್ಕಿಂತ ಜಾಸ್ತಿ, ಫೋರ್ ಎಕ್ಸ್ ಇದಕ್ಕಿಂತ ಜಾಸ್ತಿ ಆಯ್ತು. ಹಾಗಾಗಿ ಅತಿ ಚಿಕ್ಕ ಕೋನ ಅಂದ್ರೆ ಎಕ್ಸ್ ಅದ. So X is equal to 36 degree. ಯಾವುದು? Option 2, 36 degree is the right answer. Yes, next question. ಇದು ಲಾಜಿಕಲ್ ಕ್ವಶನ್ ಐತಿ, ನೀವು ನೋಡಿದ್ರೆ ಗೊತ್ತಾಗ್ತೈತಿ. ಒಂದು ಚತುರ್ಭುಜ ಹೊಂದಿರಬಹುದಾದ ವಿಶಾಲ ಕೋನಗಳ ಗರಿಷ್ಠ ಸಂಖ್ಯೆ, maximum number of obtuse angles that quadrilateral have. ಈಗ ನಮಗೆ ಗೊತ್ತೈತಿ ಏನಂದ್ರೆ, ಯಾವುದೇ ಒಂದು ಚತುರ್ಭುಜದಲ್ಲಿ ನಾಲ್ಕು ಒಳಕೋನಗಳ ಮೊತ್ತ ಎಷ್ಟಾಗಿರ್ತೈತಿ? 360 ಡಿಗ್ರಿ ಆಗಿರ್ತೈತಿ, 360 ಡಿಗ್ರಿ ಆಗಿರ್ತೈತಿ. ಇಲ್ಲಿ ಕೇಳಿರೋದೇನು? ವಿಶಾಲ ಕೋನಗಳು, ಅಬ್ಟ್ಯೂಸ್ ಆಂಗಲ್. ಅಬ್ಟ್ಯೂಸ್ ಆಂಗಲ್ ಅಂದ್ರೆ it should be greater than 90 and less than 180. 90ಕ್ಕಿಂತ ಜಾಸ್ತಿ, 180ಕ್ಕಿಂತ ಕಡಿಮೆ ಇರುವ ಕೋನಗಳು. ಈಗ ಸಪೋಸ್ ನಾನು 91 91 4 ತೊಗೊಂಡೆ ಅಂತ ತಿಳ್ಕೊ. ನೋಡಿ, ಕನಿಷ್ಠ ವಿಶಾಲ ಕೋನ ತೊಗೊಳಾಗತ್ತೆ ನನಗೆ. ಎಷ್ಟಾಗ್ತೈತಿ ಇದು? 364 ಆಗುತ್ತೆ. ಬಟ್ 360 ಡಿಗ್ರಿ ಇರುತ್ತದು ಎಲ್ಲ ಒಳಕೋನಗಳ ಮೊತ್ತ.
ಹಾಗಾಗಿ ನಾಲ್ಕಕ್ಕೆ ನಾಲ್ಕು ವಿಶಾಲ ಕೋನ ತಗೊಳಕ್ಕೆ ಬರಂಗಿಲ್ಲ. ನಾಲ್ಕು ವಿಶಾಲ ಕೋನ ತೊಗೊಂಡ್ರೆ ಏನಾಗುತ್ತೆ? ಕನಿಷ್ಠ ನಾಲ್ಕು ವಿಶಾಲ ಕೋನ ತೊಗೊಂಡ್ರೆ 364 ಡಿಗ್ರಿ ಆಕೈತಿ. ಬಟ್ ನಮಗೆ 360 ಅಷ್ಟೇ ಆಗ್ಬೇಕು. ಹಾಗಾಗಿ ಕನಿಷ್ಠ ಮೂರು ಮಾತ್ರ ತೊಗೋಬೋದು ನಾವು. ಅಂದರೆ ಇದು ಮೂರು ತೊಗೊಂಡು ಇನ್ನೊಂದು ಒಂಬತ್ತು ಮೂರು 27, ಇನ್ನೊಂದೇನು ಇದನ್ನು 87 ಆಗುತ್ತದೆ. ಆ ಥರ ಮಾಡ್ಬೋದು. ಸೊ ಹಾಗಾಗಿ option 3 is the right answer. ಒಂದು ಚತುರ್ಭುಜ ಹೊಂದಿರಬಹುದಾದ ವಿಶಾಲ ಕೋನಗಳ ಗರಿಷ್ಠ ಸಂಖ್ಯೆ 3. 4 ತೊಗೊಂಡ್ರೆ ಏನಾಗುತ್ತಂತ ನೋಡಿ ನಾವು, 4 ಬರಂಗಿಲ್ಲ, ಮ್ಯಾಕ್ಸಿಮಮ್ ಅಂದ್ರೆ 3 ಬರ್ತದೆ. ಎಸ್, ಒಟ್ಟಾರೆಯಾಗಿ ನಾವು 2016 ರಾಜ್ಯಮಟ್ಟದ NMMS ಪರೀಕ್ಷೆ PAPER-2 SAT ಗಣಿತ ಎಲ್ಲ ಪ್ರಶ್ನೆಗಳನ್ನ ಬಿಡಿಸಿದ್ವಿ, ಎಲ್ಲ ಕ್ವಶನ್ನು ಬಿಡಿಸಿದ್ವಿ. ಇದನ್ನು ಪ್ರಾಕ್ಟೀಸ್ ಮಾಡಿರಿ, ಯಾಕಂದರೆ ಪರೀಕ್ಷಾ ದೃಷ್ಟಿಯಿಂದ ಇಂಪಾರ್ಟೆಂಟ್. ಇವು ಟೈಪ್ಸ್ ರಿಪೀಟ್ ಆಗ್ತವೆ ನೋಡಿ. ಈ ಟೈಪ್ ಭಾಳ ಸಲ ರಿಪೀಟ್ ಆಗೈತೆ, ಇದು ರಿಪೀಟ್ ಆಗ್ಯಾವ, ತ್ರಿಕೋನ ಸಂಖ್ಯೆ ರಿಪೀಟ್ ಆಗೈತೆ. ಅದಕ್ಕೆ ಹೆಚ್ಚು ಕ್ವಶನ್ ಪೇಪರ್ ಬಿಡಿಸ್ಬೇಕಂತ ಹೇಳೋದು. ಕ್ವಶನ್ ಪೇಪರ್ ಜಾಸ್ತಿ ಬಿಡಿಸೋದ್ರಿಂದ ನಿಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತೈತಿ, ವೆರೈಟಿ ಆಫ್ ಪ್ರಾಬ್ಲಮ್ಸ್ ಗೊತ್ತಾಗ್ತವು. ವೆರೈಟಿ ಆಫ್ ಪ್ರಾಬ್ಲಮ್ಸ್ ಗೊತ್ತಾದ್ರೆ ನಂಬರ್ ಆಫ್ ಟ್ರಿಕ್ಸ್ ಕೂಡ ಗೊತ್ತಾಗ್ತವೆ. ಆಮೇಲೆ ಏನಾಗುತ್ತೆ, ನಿಮಗೆ ಎಂಥ ಟೈಪ್ ಕ್ವಶನ್ಸ್ ಕೊಟ್ಟರು ಕೂಡ ನೀವು ಈಸಿಯಾಗಿ ಬಿಡಿಸ್ತೀರಿ. ಎಸ್, ಇವೆಲ್ಲವೂ ಕೂಡ PAPER-2 SAT ಗಣಿತ ಕ್ವಶನ್ ಪೇಪರ್ನಲ್ಲಿರುವಂಥ ಪ್ರಶ್ನೆಗಳಾಗಿದ್ದು ಈಗಾಗಲೇ ಎಲ್ಲವೂ ಬಿಡಿಸಿದ್ದೀವಿ. ಎಸ್, ಇದರಲ್ಲಿ ಈ ಪೇಪರ್ ಒಳಗೆ ಉಳಿದದ್ದು ಯಾವ್ದಂದ್ರೆ ಸೈನ್ಸ್ ಒಂದು ಉಳ್ದೈತಿ ಈಗ ನಮಗೆ. ಈ ರಾಜ್ಯಮಟ್ಟದ ಪರೀಕ್ಷೆ ಒಳಗೆ ವಿಜ್ಞಾನ ಒಂದು ಉಳ್ದೈತಿ. ವಿಜ್ಞಾನವನ್ನು ನಾಳೆಗೆ ಪ್ರಾಕ್ಟೀಸ್ ಮಾಡೋಣ. ಕ್ವಶನರ ಗೊತ್ತಾಗ್ತಾವೆ ಅಟ್ಲೀಸ್ಟ್ ಹಳೆ ಕ್ವಶನ್ ಪೇಪರ್ನಾಗ ಹೆಂಗಿದ್ದು ಪ್ರಶ್ನೆ ಅಂತೇಳಿ. ಆ ಕ್ವಶನ್ಸ್ ನೋಡಾದ್ಮೇಲೆ ನಾವು ನೆಕ್ಸ್ಟ್ ಆ್ಯಸ್ ಯೂಸ್ವಲ್ ಹೇಳಿದಂಗೆ ರಾಜ್ಯಮಟ್ಟದ NMMS ಪರೀಕ್ಷೆ PAPER-1 GMAT latest question ಪೇಪರನ್ನು ಬಿಡಿಸೋಣಂತ. ಅದಾದಮೇಲೆ ನಿಮ್ಮ ಪ್ರಶ್ನೋತ್ತರಗಳು, ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ನಮಗೆ ವಾಟ್ಸಪ್ ಕಳಿಸಂತ್ರಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಸೆಷನ್ ಕೂಡ ಮಾಡ್ತೇವೆ. ಇದಿಷ್ಟನ್ನು ಗಮನದಲ್ಲಿಟ್ಕೊಂಡು ನೀವು ಬಿಡಿಸ್ರಿ ಅಂತ ಹೇಳ್ತಾ ನಾಳೆ ಆ್ಯಸ್ ಯೂಸ್ವಲ್ ಲೈವ್ ಕ್ಲಾಸ್ನಲ್ಲಿ ಸಿಗೋಣ. Have a nice day. ಧನ್ಯವಾದಗಳು.